ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯಾಭೂತಿ ಧ್ರುವಾನಿ ತಿರ್ಮ ತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿಪರ್ವದಲ್ಲಿ ಯಯಾತಿಗೆ ದೇವಯಾನಿಯಲ್ಲಿಯೂ ಶರ್ಮಿಷ್ಠೆಯಲ್ಲಿಯೂ ಪುತ್ರರು ಹುಟ್ಟಿದುದು ಎಂಬ ಎಪ್ಪತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಯಯಾತಿಯು ಇಂದ್ರನಗರಕ್ಕೆ ಸಮಾನವಾದ ತನ್ನ ಪಟ್ಟಣವನ್ನು ಸೇರಿ ತನ್ನ ಅಂತಃಪುರದಲ್ಲಿ ದೇವಯಾನಿಯನ್ನು ಎರಿಸಿದನು. ದೇವಯಾನಿಯ ಅನುಮತಿಯ ಮೇರೆಗೆ ವೃಷಪರ್ವನ ಮಗಳಾದ ಶರ್ಮಿಷ್ಠೆಯನ್ನು ಅಶೋಕವನಿಕೆ ಎಂಬ ತನ್ನ ಅಂತಃಪುರ ಪುರೋದ್ಯಾನದ ಸಮೀಪದಲ್ಲಿ ಒಂದು ಗೃಹವನ್ನು ಕಟ್ಟಿಸಿ ಅಲ್ಲಿ ಆಕೆಯ ವಾಸಕ್ಕಾಗಿ ಏರ್ಪಡಿಸಿದನು. ಮತ್ತು ಆ ಯಯಾತಿಯು ಸಾವಿರ ಮಂದಿ ದಾಸಿಯರೊಡಗೂಡಿದ್ದ ವೃಷಪರ್ವ ಕುಮಾರಿಯಾದ ಶರ್ಮಿಷ್ಠೆಗೆ ವಿವಿಧ ವಸ್ತ್ರಗಳನ್ನು ಅನ್ನಪಾನಗಳನ್ನು ಒದಗಿಸಿ ಅತ್ಯಾದರದಿಂದ ಸತ್ಕರಿಸುತ್ತಿದ್ದನು. ದೇವಯಾನಿಯೊಡನೆಯೂ ಸುಖ ಸಂತೋಷಗಳಿಂದ ಅನೇಕ ವರ್ಷಗಳನ್ನು ಕಳೆದನು. ದೇವಯಾನಿಯು ಆಗಾಗ ರಮಣೀಯವಾಗಿಯೂ ಉಲ್ಲಾಸಕರವಾಗಿಯೂ ಇರುವ ಅಶೋಕವನಕ್ಕೆ ಬಂದು ಶರ್ಮಿಷ್ಠೆಯೊಡನೆ ಆಟವಾಡುತ್ತಿದ್ದು, ಆಮೇಲೆ ಶರ್ಮಿಷ್ಠೆಯನ್ನು ಅಲ್ಲಿಯೇ ಬಿಟ್ಟು ರಾಜನೊಡನೆ ಅರಮನೆಗೆ ಹೋದಳು. ಈ ರೀತಿಯಲ್ಲಿ ಆ ರಾಜನು ಆಕೆಯೊಡನೆ ಸ್ನೇಹದಿಂದಲೂ ಸಂತೋಷದಿಂದಲೂ ಇದ್ದು ದೇವತೆಗಳಂತೆ ಮನಸ್ಸಿನಲ್ಲಿ ಹರ್ಷವನ್ನು ಸುಖವನ್ನು ಹೊಂದಿ ಅನೇಕ ವರ್ಷಗಳವರೆಗೆ ಅವಿಚ್ಛಿನ್ನವಾಗಿ ವಿನೋದದಿಂದ ಕಾಲ ಕಳೆಯುತ್ತಿದ್ದನು. ಆ ದೇವಯಾನಿಗೆ ಋತುಕಾಲವು ಪ್ರಾಪ್ತವಾಗಿ ಆಕೆಯು ಮೊದಲನೆಯ ಗರ್ಭವನ್ನು ಧರಿಸಿದಳು. ಆಕೆಗೆ ಒಬ್ಬ ಮಗನು ಹುಟ್ಟಿದನು. ವೃಷಪರ್ವನ ಮಗಳಾದ ಶರ್ಮಿಷ್ಠೆಗಾದರೂ ಹಾಗೆಯೇ ಹಲವು ವರ್ಷಗಳು ಕಳೆದ ಮೇಲೆ ಯೌವನ ದಶೆಯು ಬಂದಿತು. ಆ ಯೌವನವು ಪ್ರಾಪ್ತವಾದ ಮೇಲೆ ತನ್ನ ಋತುಕಾಲವನ್ನು ಹೇಗೆ ಸಫಲಗೊಳಿಸುವುದೆಂದು ಚಿಂತೆ ಹೊಂದಿದಳು. ಆಗ ಶರ್ಮಿಷ್ಠೆಯು ಸ್ನಾನ ಮಾಡಿ ಶುಚಿಭೂತಳಾಗಿ ಸರ್ವಾಲಂಕಾರಗಳನ್ನು ಧರಿಸಿಕೊಂಡು ಹೂಗೊಂಚಲುಗಳಿಂದ ತುಂಬಿದ ಒಂದು ಅಶೋಕ ವೃಕ್ಷದ ಕೊನೆಯನ್ನು ಹಿಡಿದು ನಿಂತು ಅಲ್ಲಿ ಕನ್ನಡಿಯಲ್ಲಿ ತನ್ನ ಮುದ್ದು ಮುಖವನ್ನು ನೋಡಿಕೊಳ್ಳುತ್ತಾ ಪತಿ ದರ್ಶನ ಲಾಲಸೆಯಾಗಿ ಶೋಕ ಮೋಹಾವೇಶದಿಂದ ತನ್ನಲ್ಲಿ ತಾನು, ಓ ಅಶೋಕವೇ, ನೀನು ಶೋಕವುಳ್ಳವರ ಮನಸ್ಸಿನ ಶೋಕವೆಲ್ಲವನ್ನು ನೀಗಿಸಬಲ್ಲೆಯಲ್ಲವೇ? ನನಗೆ ಪತಿಯನ್ನು ತೋರಿಸಿ ನನ್ನನ್ನು ನಿನ್ನ ಹೆಸರುಳ್ಳವಳನ್ನಾಗಿ, ಅಂದರೆ ಅಶೋಕೆಯನ್ನಾಗಿ ಮಾಡು ಎಂದು ಹೇಳಿ ತಿರುಗಿ, ಅಯ್ಯೋ, ನನಗೆ ಋತುಕಾಲವು ಪ್ರಾಪ್ತವಾಯಿತು, ನನಗೆ ಇನ್ನೂ ಪತಿಯಿಲ್ಲ, ನನ್ನ ಗತಿಯೇ ಏನು ಮಾಡಲಿ? ಏನು ಮಾಡಿದರೆ ನನಗೆ ಸುಖವುಂಟಾಗುವುದು? ದೇವಯಾನಿಯು ಆಗಲೇ ಪುತ್ರವತಿಯಾಗಿರುವಳು. ನನಗೆ ಈ ಯೌವನವು ಬಂದು ಪ್ರಯೋಜನವೇನು? ಇದು ಕೇವಲ ವ್ಯರ್ಥವಲ್ಲವೇ? ಆಕೆಯು ರಾಜನನ್ನು ತಾನೇ ಪ್ರಾರ್ಥಿಸಿ ಪತಿಯನ್ನಾಗಿ ವರಿಸಿದಂತೆಯೇ ನಾನು ಆತನನ್ನು ಭರ್ತನನ್ನಾಗಿ ವರಿಸುವೆನು. ನನಗೆ ಆ ರಾಜನೇ ಪುತ್ರ ಫಲವನ್ನು ಕೊಡಬೇಕೆಂದು ತನ್ನ ಮನಸ್ಸಿನಲ್ಲಿ ಸಂ ನನ್ನ ನನ್ನ ಮನಸ್ಸಿನಲ್ಲಿ ಸಂಕಲ್ಪಿಸಿಕೊಂಡಿರುವೆನು.
ಧರ್ಮಾತ್ಮನಾದ ರಾಜನು ನನಗೆ ಏಕಾಂತದಲ್ಲಿ ಹೇಗೆ ದೊರಕುವನು? ನನಗೆ ಅನುರೂಪನಾದ ಆ ರಾಜನು ಇಲ್ಲಿಗೆ ಬಂದರೆ ತಲೆ ಬಗ್ಗಿಸಿ ವಂದಿಸಿ ಅವನನ್ನು ಬೇಡಿಕೊಳ್ಳುವೆನು. ಆತನು ದೇವಯಾನಿಯ ಮಗನನ್ನೇ ಮಾತು ಮಾತಿಗೂ ನೋಡುವನು, ಆಕೆಯ ಅಂತಃಪುರದಲ್ಲಿಯೇ ಕ್ರೀಡಿಸುತ್ತಿರುವನು. ಈ ನಡುವೆ ಅವನಿಗೆ ಯಾವಾಗಲಾದರೂ ಅವಕಾಶವು ದೊರೆತು ಅವನಿಗೆ ಇಲ್ಲಿಗೆ ಬರುವ ಅಪೇಕ್ಷೆಯು ಬರುವುದೇ ಎಂದು ಹೇಳಿಕೊಳ್ಳುತ್ತಿದ್ದಳು. ಈ ಸಮಯಕ್ಕೆ ಸರಿಯಾಗಿ ದೈವವಶದಿಂದ ಆ ರಾಜನು ಅಂತಃಪುರವನ್ನು ಬಿಟ್ಟು ಬಂದು ಅಶೋಕ ವೃಕ್ಷದ ಬಳಿಯಲ್ಲಿ ನಿಂತಿದ್ದ ಶರ್ಮಿಷ್ಠೆಯನ್ನು ನೋಡಿದನು. ಆತನು ಒಂಟಿಯಾಗಿ ಏಕಾಂತದಲ್ಲಿ ಬಂದಿರುವುದನ್ನು ನೋಡಿ ಶರ್ಮಿಷ್ಠೆಯು ಅಂದವಾದ ಆಭರಣಗಳಿಂದ ಅಲಂಕೃತಳಾಗಿ ಆತನನ್ನು ಎದುರುಗೊಂಡು ಕೈಗಳನ್ನು ಜೋಡಿಸಿ ರಾಜನನ್ನು ನೋಡಿ, ನಹುಷಕುಮಾರ, ಇಂದ್ರ, ವಿಷ್ಣು, ಯಮ, ವರುಣಾದಿ ದೇವತೆಗಳ ಗ್ರಹಗಳಲ್ಲಿಯೂ ನಿನ್ನ ಗ್ರಹದಲ್ಲಿಯೂ ಇರುವ ಸುಂದರಾಂಗಿಯರನ್ನು ಬೇರೆ ಯಾರೂ ಕಣ್ಣೆತ್ತಿಯೂ ನೋಡಲಾರರು. ಆದುದರಿಂದ ನನ್ನನ್ನು ದಯೆಯಿಂದ ನೋಡತಕ್ಕವನು ನೀನೊಬ್ಬನೇ. ನಿನ್ನೊಬ್ಬನನ್ನು ಬಿಟ್ಟರೆ ನನಗೆ ಬೇರೆ ಯಾರೂ ದೊರೆಯಲಾರರು. ರಾಜ, ನಿನಗೆ ತಿಳಿಯದುದು ಯಾವುದೂ ಇಲ್ಲ. ನಾನು ನಿನ್ನನ್ನು ಬೇಡಿಕೊಳ್ಳುವೆನು, ನನ್ನಲ್ಲಿ ಅನುಗ್ರಹವನ್ನಿಡು, ನನಗೆ ಋತುಫಲವನ್ನು ದಯಪಾಲಿಸು ಎಂದಳು. ಅದಕ್ಕೆ ಯಯಾತಿಯು, ನೀನು ಒಳ್ಳೆಯ ಶೀಲವತಿಯೆಂದು, ದೈತ್ಯರಾಜನ ಕುಮಾರಿಯೆಂದು, ಕುಲಶೀಲದಲ್ಲಿ ಯಾವ ಕುಂದು ಇಲ್ಲದವಳೆಂದು ಬಲ್ಲೆನು. ನಿನ್ನ ರೂಪದಲ್ಲಿ ಒಂದು ಸೂಜಿಯ ಮೊನೆಯಷ್ಟು ಲೋಪವೂ ಕಾಣಿಸುವುದಿಲ್ಲ. ನಾರಿಮಣಿ, ನಿನ್ನನ್ನು ನೋಡಿದುದು ಮೊದಲು ರಾತ್ರಿ ಹಗಲು ನನ್ನ ಯೋಚನೆಗಳೆಲ್ಲವೂ ನಿನ್ನ ಮೇಲೆಯೇ ಇದೆ. ಆದರೆ ಒಂದು ರಹಸ್ಯವುಂಟು. ನಾನು ದೇವಯಾನಿಯನ್ನು ಮದುವೆಯಾದಾಗ ಕವಿಯಾದ ಶುಕ್ರನು ನನ್ನೊಡನೆ, ಈ ವೃಷಪರ್ವನ ಮಗಳನ್ನು ನೀನು ಶಯ್ಯೆಗೆ ಮಾತ್ರ ಕರೆಯಲೇ ಕೂಡದು, ದೇವಯಾನಿಗೆ ಎಲ್ಲ ಪ್ರಿಯವನ್ನು ಉಂಟು ಮಾಡುತ್ತಾ ಶರ್ಮಿಷ್ಠೆಯನ್ನು ಕೇವಲ ಪೋಷಣೆಯೊಂದರಿಂದ ಮಾತ್ರ ಪ್ರೀತಿಗೊಳಿಸು ಎಂದು ಹೇಳಿರುವನಲ್ಲವೇ ಎಂದನು. ಆಗ ಶರ್ಮಿಷ್ಠೆಯು ರಾಜನನ್ನು ಕುರಿತು, ಪರಿಹಾಸಗಳಲ್ಲಿಯೂ ಸ್ತ್ರೀಯರಲ್ಲಿಯೂ ವಿವಾಹ ಕಾಲದಲ್ಲಿಯೂ ನನಗೆ ಪ್ರಾಣಹಾನಿ ಸಂಭವಿಸಿದಾಗಲೂ ಈ ಐದು ಸಂಭವಗಳು ಪಾಪಕಾರಿಗಳಲ್ಲವೆಂದು ಹೇಳುವರು. ಸಾಕ್ಷ್ಯವನ್ನು ಕೇಳಿದಾಗ ಸುಳ್ಳಾಡಿದವನನ್ನು ಪಾಪಿಷ್ಠನೆನ್ನುವರು. ಒಂದು ಕಾರ್ಯವನ್ನು ನಿಶ್ಚಯಿಸಿದಾಗ ಸುಳ್ಳು ಹೇಳುವವನನ್ನು ಆ ಸುಳ್ಳೇ ಹಿಂಸೆಗೆ ಗುರಿ ಮಾಡುವುದು. ಸ್ತ್ರೀಯರೊಡನೆಯೂ ಪರಿಹಾಸಕ್ಕಾಗಿಯೂ ವಿವಾಹಕ್ಕಾಗಿಯೂ ಧನ ನಷ್ಟವಾಗುವ ಸಂಭವಗಳಲ್ಲಿಯೂ ಆಡುವ ಸುಳ್ಳು ಸುಳ್ಳಾಗುವುದಿಲ್ಲ, ಅದರಿಂದ ಮೇಲ್ಮೆಯೇ ಉಂಟಾಗುವುದು ಎಂದಳು.
ಆಗ ಯಯಾತಿಯು, ರಾಜನೇ ರಾಜನೇ, ಸಮಸ್ತ ಪ್ರಜೆಗಳಿಗೂ ಪ್ರಮಾಣವು, ಆದರ್ಶಭೂತನು. ಆತನೇ ಸುಳ್ಳು ಹೇಳಿದರೆ ಲೋಕವೇ ಕೆಟ್ಟು ಹೋಗುವುದಲ್ಲವೇ? ಎಂತಹ ಕಾರ್ಯ ಸಂಕಟವು ಬಂದರೂ ನಾನು ಸುಳ್ಳು ಹೇಳಲಾರನು ಎಂದನು. ಅದಕ್ಕೆ ಶರ್ಮಿಷ್ಠೆಯು, ರಾಜ, ನನ್ನ ತನ್ನ ಪತಿಯು ತನ್ನ ಸಖಿಯ ಪತಿಯು ಇಬ್ಬರು ಬೇರೆ ಬೇರೆಯಲ್ಲ, ಒಬ್ಬರೇ ಎಂದು ಭಾವಿಸಲ್ಪಡುವರು. ಒಟ್ಟುಗೂಡುವುದನ್ನಲ್ಲವೇ ವಿವಾಹವೆಂದು ಹೇಳುವುದು. ನನ್ನ ಪ್ರಾಣ ಸಖಿಯು ನಿನ್ನನ್ನು ಪತಿಯಾಗಿ ವರಿಸಿಯೇ ಇರುವಳು. ಜ್ಞಾನಿಯಾದ ಶುಕ್ರನು ದೇವಯಾನಿಗೆ ಸಮಾನವಾಗಿ ನನ್ನನ್ನು ಸತ್ಕಾರಾರ್ಹಳೆಂದು ಪೋಷಣೆಗೆ ಯೋಗ್ಯಳಾದವಳೆಂದು ಹೇಳಿಯೇ ನನ್ನನ್ನು ನಿನ್ನ ವಶಕ್ಕೆ ಕೊಟ್ಟಿರುವನು. ಆ ಮಾತನ್ನು ನೀನು ಸುಳ್ಳು ಮಾಡಬಾರದು. ಬಂಗಾರ, ಮಣಿ, ಮುತ್ತು, ವಸ್ತ್ರ, ಆಭರಣಗಳು, ಪಶುಗಳು, ಭೂಮಿ ಮುಂತಾದವನ್ನೆಲ್ಲ ನೀನು ಯಾಚಿಸುವವರಿಗೆ ಕೊಡುತ್ತಿರುವೆ. ಅವೆಲ್ಲಕ್ಕೂ ಅವೆಲ್ಲವೂ ಶರೀರಕ್ಕಿಂತ ಬೇರೆಯಾದ ದಾನವೆಂದು ಹೇಳಲ್ಪಟ್ಟಿದೆಯೇ ಹೊರತು ಶರೀರ ದಾನಕ್ಕೆ ಸಮವಲ್ಲ. ಪುತ್ರನನ್ನು ಕೊಡುವುದು, ತನ್ನನ್ನು ಕೊಡುವುದು ಬಹಳ ದುಷ್ಕರವು. ಶರೀರವನ್ನು ಕೊಡುವುದರಿಂದ ಮಿಕ್ಕೆಲ್ಲವನ್ನೂ ಕೊಟ್ಟಂತಾಗುವುದು. ಯಾರು ಯಾರಿಗೆ ಯಾವ ಯಾವುದು ಅಪೇಕ್ಷಿತವೋ ಅವರವರಿಗೆ ಆಯಾ ಕೋರಿಕೆಗಳೆಲ್ಲವನ್ನೂ ನಡೆಸುವೆನೆಂದು ನೀನೇ ಹಿಂದೆ ನಿನ್ನ ಪಟ್ಟಣದಲ್ಲಿ ಸಾರಿಸಿರುವೆ. ರಾಜ, ಆ ನಿನ್ನ ಪ್ರತಿಜ್ಞೆಯು ನಿನ್ನ ಆ ಪ್ರಕಟಣೆಯ ಆಡಂಬರಗಳು ಸುಳ್ಳಾಗಿ ಹೋಗುವವಲ್ಲವೇ? ರಾಜೇಂದ್ರ, ನೀನು ಕುಬೇರನಿಗೆ ಸಮಾನನು. ನಿನ್ನ ಮಾತನ್ನು ಸತ್ಯವಾಗಿ ಮಾಡು ಎಂದಳು. ಅದಕ್ಕೆ ಯಯಾತಿಯು, ನಾರಿಮಣಿ, ಅದು ವಾಸ್ತವವೇ. ಅವರವರಿಗೆ ಬೇಕಾದವುಗಳನ್ನು ಕೊಡಬೇಕೆಂಬುದೇ ನಾನು ಕೈಗೊಂಡಿರುವ ನಿಯಮವು. ನೀನು ನನ್ನನ್ನು ಯಾಚಿಸುತ್ತಿರುವುದೇನು ಹೇಳು, ನಿನ್ನ ಅಪೇಕ್ಷೆಯೇನೋ ತಿಳಿಸು. ನಿನಗೆ ಧನವನ್ನು ಕೊಡಲೆ, ರಾಜ್ಯವನ್ನು ಕೊಡಲೆ ಎಂದು ಕೇಳಿದನು. ಶರ್ಮಿಷ್ಠೆಯು, ರಾಜ, ಬೇರೇನೂ ಬೇಡ. ಅಧರ್ಮದಿಂದ ನನ್ನನ್ನು ರಕ್ಷಿಸು, ನನ್ನ ಸ್ತ್ರೀ ಧರ್ಮವನ್ನು ಕಾಪಾಡು. ಪುತ್ರವತಿಯಾಗಬೇಕು ಎಂಬುದೇ ನನ್ನ ಅಪೇಕ್ಷೆ. ಪುತ್ರನನ್ನು ಪ ಬಿಟ್ಟು ಬೇರೊಂದನ್ನು ನಿನ್ನಲ್ಲಿ ನಾನು ಯಾಚಿಸುವುದಿಲ್ಲ. ನಿನ್ನಿಂದ ಪುತ್ರನನ್ನು ಪಡೆದು ಲೋಕದಲ್ಲಿ ಉತ್ತಮವಾದ ಧರ್ಮವನ್ನು ಆಚರಿಸುವೆನು. ರಾಜ, ಹೆಂಡತಿ, ದಾಸಿ, ಮಗನೆಂಬಿ ಮೂವರು ಧನ ಸ್ವಾತಂತ್ರ್ಯವಿಲ್ಲದವರು. ಇವರು ಯಾರ ಬಳಿಯಲ್ಲಿ ಇರುವರೋ ಅವರದೆಲ್ಲ ಆ ಪ್ರಭುಗಳ ಧನವೇ ಆಗುವುದು. ಪುತ್ರನನ್ನು ಪಡೆಯುವುದು, ಗಂಡನನ್ನು ಪೋಷಿಸುವುದು, ಇವುಗಳಿಗಾಗಿಯೇ ಬ್ರಹ್ಮನು ಸ್ತ್ರೀಯರನ್ನು ಸೃಷ್ಟಿಸಿರುವನು. ಯಾವ ಕನ್ಯೆಗೆ ಗಂಡನಿಲ್ಲವೋ, ಯಾರಿಗೆ ಸಂತಾನವಿಲ್ಲವೋ ಆಕೆಯು ಲೋಕದಲ್ಲಿ ಹುಟ್ಟಿದುದೇ ವ್ಯರ್ಥವು.
ಆಕೆಗೆ ಪರಲೋಕಗಳೂ ಇಲ್ಲ. ನಾನು ದೇವಯಾನಿಗೆ ದಾಸಿ. ಆ ದೇವಯಾನಿಯು ನಿನಗೆ ವಶಳಾಗಿರುವಳು. ರಾಜ, ಆಕೆಯನ್ನು ಆಕೆಯ ಸ್ವತ್ತಾದ ನನ್ನನ್ನು ಹೊಂದಲು ನೀನೇ ಯೋಗ್ಯನು. ಆದುದರಿಂದ ನನ್ನ ಕೈ ಹಿಡಿ ಎಂದಳು. ಆಕೆಯು ಹೀಗೆ ಹೇಳಲು ರಾಜನು ಅವಳ ಮಾತಿಗೆ ಸಮ್ಮತಿಸಿ ಶರ್ಮಿಷ್ಠೆಯನ್ನು ಗೌರವಿಸಿ ಆಕೆಯ ಧರ್ಮವನ್ನು ಕಾಪಾಡುವ ಉದ್ದೇಶದಿಂದ ಶರ್ಮಿಷ್ಠೆಯನ್ನು ಕೈಹಿಡಿದು ವರಿಸಿದನು. ಆಮೇಲೆ ಒಬ್ಬರನ್ನೊಬ್ಬರು ಗೌರವಿಸುತ್ತಿದ್ದು ತಾವು ಬಂದ ದಾರಿಯಲ್ಲಿ ಹೊರಟು ಹೋದರು. ಹಸನ್ಮುಖಿಯು ಸುಂದರ ನಯನಳು ಆದ ಆ ಶರ್ಮಿಷ್ಠೆಯು ಆ ರಾಜಶ್ರೇಷ್ಠನಿಂದ ಮೊದಲನೆಯ ಗರ್ಭವನ್ನು ಧರಿಸಿದಳು. ಓ ಜನಮೇಜಯ ರಾಜ, ಆ ನಾರಿಮಣಿಗೆ ಪ್ರಸವ ಸಮಯವು ಬರಲು ತಾವರೆಯ ದಳದಂತೆ ಕೋಮಲವಾದ ಕಣ್ಣುಳ್ಳವನು, ದೇವಕುಮಾರನಂತೆ ಪ್ರಕಾಶಿಸುವವನು, ಸರ್ವಲಕ್ಷಣ ಸಂಪನ್ನನೂ ಆದ ಪುತ್ರನೊಬ್ಬನನ್ನು ಹಡೆದಳು. ಇದು ಎಪ್ಪತ್ತ ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.